ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುಂಬಯಿಯ ಧಾರಾವಿಯಲ್ಲಿದ್ದೇನೆ. ಧಾರಾವಿ ಅನ್ನೋದು ಏಷ್ಯಾದಲ್ಲೇ ದೊಡ್ಡ ಸ್ಲಮ್. ಇಲ್ಲಿಯ ಮಕ್ಕಳಿಗೋಸ್ಕರ, ಇಲ್ಲಿಯ ಕನ್ನಡದ ಮಕ್ಕಳಿಗೋಸ್ಕರ ಒಂದು ಶಾಲೆ ತೆರೆದಿದೆ. ಬನ್ನಿ, ಈ ಶಾಲೆಯ ಬಗ್ಗೆ ಮಾತಾಡೋಣ. ಈಗ ಎಷ್ಟು ಜನ ಮಕ್ಕಳಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕಾಯಕವೇ ಕೈಲಾಸ ಎಂಬ ಗಾದೆ ಮಾತನ್ನೇ ಬಾಗಿಲಿಗೆ ಹಾಕೊಂಡಿರುವಂತಹ ಈ ಒಂದು ಸಂಸ್ಥೆ. ಸೊ ಇದರ ಪ್ರಾಂಶುಪಾಲರು ಸುರೇಖಾ ಪಿ ಶೆಟ್ಟಿಯವರು. ನಮಸ್ಕಾರ.
ನಮಸ್ಕಾರ.
ಸೊ ಇವರು ಉಡುಪಿಯ ಮುಂಡ್ಕೂರಿನವರು.
ಇದು 2001ರಲ್ಲಿ ಆರಂಭವಾದ್ದು ಕನ್ನಡ ಮೀಡಿಯಂ. ಅಂದರೆ 8ನೇ ಕ್ಲಾಸಿನಿಂದ 10ನೇ ಕ್ಲಾಸಿನವರೆಗೆ ಇರುವಂಥದ್ದು.
8, 9, 10.
8, 9, 10. ಇದು AKDVS Andhra Karnataka Dalita Varga Sangha. ಇವರಂದರೆ English medium ಕೂಡ ಸ್ಟಾರ್ಟ್ ಮಾಡಿ ಇದು ಮೊದಲಿನಿಂದ ಉಂಟು, KGಯಿಂದ ಉಂಟು.
ಮೊದಲಿಂದ ಇಂಗ್ಲಿಷ್ ಮೀಡಿಯಂ ಇತ್ತು.
ಮತ್ತು ಕನ್ನಡ ಮೀಡಿಯಂ ಕೂಡ ಬದಿಯಿಂದ 7ನೇ ಕ್ಲಾಸ್ನವರೆಗೆ ಉಂಟಂತೇಳಿ ಇಲ್ಲಿ 8ನೇ ಕ್ಲಾಸ್ ಕನ್ನಡ ಮೀಡಿಯಂ ಇದು ಮಾಡಿದ್ದು. ಅಂದರೆ ಹುಡುಗಿಯರೆಲ್ಲ ಸ್ವಲ್ಪ ಹತ್ತಿರ ಇದ್ದರೆ ಸ್ಕೂಲಿಗೆಲ್ಲ ಬರ್ತಾರೆ ಇಲ್ಲಿಯವರಂತೇಳಿ.
ಸೊ ಈಗ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ?
ಈಗ ಟೋಟಲ್ 9ನೇ ಮತ್ತು 10ನೇ ಕ್ಲಾಸಲ್ಲಿ 29 ಮಕ್ಕಳು ಇರುವಂಥದ್ದು. ಸ್ಟಾರ್ಟಿಂಗಲ್ಲಿ ತುಂಬ ಮಕ್ಕಳಿದ್ರು, ಒಂದೊಂದು ಕ್ಲಾಸಲ್ಲಿ 60-70 ಮಕ್ಕಳಿದ್ದರು ಆರಂಭದಲ್ಲಿ.
ಒಂದೊಂದು ಕ್ಲಾಸಿಗೆ 60-70 ಜನ ಇರ್ತಾ ಇದ್ರಲ್ಲ.
ಹಾಗೆ 9-10 ವರ್ಷದಿಂದ ಫೀಸ್ ಎಲ್ಲ ಇಲ್ಲ. ಮತ್ತು ನಾವು ಕೂಡ ಅಡ್ಜಸ್ಟ್ ಮಾಡಿ ಮಕ್ಕಳಿಗೆ ಯೂನಿಫಾರ್ಮ್ ಅದು ಇದು ಎಲ್ಲವನ್ನು ಕೂಡ ಕೊಟ್ಟು ಫ್ರೀಯಾಗಿ ಈಗ ಕಲಿತಾ ಇದ್ದು. ಇದು 9ನೇ ಕ್ಲಾಸ್.
ಇದು ಎದುರಿನ ಭುಜ ಯಾರು ಹೇಳ್ತೀರಿ? ಇದು ಎದುರಿನ ಭುಜ ಹೇಳು. ಹಾ, ಈ ಕೋನದ ಎದುರಿನ ಭುಜ ಯಾವುದುಂಟು? RQ ಅಂದ್ರೆ QR ಬಾಗಿಲೆ. ಕರ್ಣ ಯಾವುದಿದೆ? ಕರ್ಣ ಇಲ್ಲಿ PQ ಬಾಗಿಲೆ PQ. ಸರಿಯಾ? Very good sir. ನೀನು ಯಾರು ಹೇಳ್ತೀರಿ? ಕಾಸ್ ಸೂತ್ರ ಹೇಳು. ಹೊಂದಿದ ಭುಜ ಬಾಗಿಲೆ ಕರ್ಣ.
ಮೇಡಮ್, ಇಲ್ಲಿ ಕಲ್ತು ಹೋದ ಮಕ್ಕಳಲ್ಲಿ ನೀವು ಇದು ಶುರುವಾಗಿದ್ದು ಯಾವಾಗ?
2001ರಲ್ಲಿ.
2001ರಲ್ಲಿ. ಸೊ ಅದೇ ಧಾರಾವಿ ಏಷ್ಯಾದ ಅತ್ಯಂತ ದೊಡ್ಡ ಸ್ಲಮ್ಮು ಹೀಗೆಲ್ಲ ಹೇಳ್ತೀವಿ.
2001ರಲ್ಲಿ.
ಅಂದ್ರೆ ಇಲ್ಲಿ ಕಲ್ತ ಮಕ್ಕಳು ಒಂದು ದೊಡ್ಡ ಪೊಸಿಷನಿಗೆ ಹೋದವರು ನೀವು ಗಮನಿಸಿದ್ದೀರಾ? ಅಂದ್ರೆ ಈಗ 20-24 ವರ್ಷ ಆಯ್ತು.
ಒಂದು ಇದರಲ್ಲಿ ಒಬ್ಬ ಅಂದರೆ ಫಸ್ಟ್ ಬ್ಯಾಚಿನವನು ಪ್ರವೀಣ್ ಕೊಂಡಪೋಲ್ ಅಂತೇಳಿ, ಅವನು ಇಂಜಿನಿಯರ್ ಈಗ ಇದ್ರಾಗಿದ್ದಾನೆ.
ಓಹೋ.
ಮತ್ತೆ ಇದರ ಕಲ್ತವರೆಲ್ಲ ಹೆಚ್ಚಿನವರೆಲ್ಲ ಜಾಬಲ್ಲೇ ಇದ್ದಾರೆ ಎಲ್ಲರೂ ಕೂಡ. ಮತ್ತೆ ಫಾರಿನ್ನಲ್ಲಿ ಇದ್ದಾರೆ, ಕುವೈಟ್ನಲ್ಲಿ ಒಂದು ಈ ಬಿಲ್ಡಿಂಗಲ್ಲೇ ಇದ್ದ ಭೀಮ್ರಾವ್ ಅಂತೇಳಿ ಫಾರಿನ್ಗೆ ಹೋಗಿದ್ದಾನೆ. ಮತ್ತೆ ಇದರಲ್ಲಿ ಹಾಸ್ಪಿಟಲಲ್ಲೆಲ್ಲ ನರ್ಸ್ ಆಗಿ ಹುಡುಗಿಯರು ಹೆಚ್ಚಾಗಿ ಇದು ನರ್ಸ್ ಕೋರ್ಸ್ ಮಾಡಿ ಹಾಸ್ಪಿಟಲಲ್ಲೆಲ್ಲ ಇದ್ದಾರೆ.
ಹೌದು.
ಹೆಚ್ಚಿನವರೆಲ್ಲ ಜಾಬಲ್ಲಿ ಇದ್ದಾರೆ ಇದರಲ್ಲಿ.
ಸರ್, ಈಗ ಹೆಚ್ಚಿನವರಂತೆ ಈ ಊರೆಲ್ಲ ಉಂಟಲ್ಲ, ಸ್ವಲ್ಪ ಕಲ್ತ ಕೂಡ ನರ್ಸಿಂಗ್ ಕಡೆ ತುಂಬಾ ಹೋಗ್ತಾ ಇದ್ದಾರೆ.
ಹಾಂ.
ಹಾ ಹಾ.
ನನ್ನ ಹೆಸರು ಗೀತಾ ಹನುಮಂತ ಕಾಮತ್.
ಅಮ್ಮ, ನಿಮಗೆ ಒಂದು ಮುಂಬೈ ಧಾರಾವಿಯ ಬದುಕು ಹೇಗಮ್ಮ? ನಿಮ್ಮ ಮನೆ ಹೇಗಿದೆ? ಸೊ ಮನೆಯವರು ಏನು ಉದ್ಯೋಗ ಮಾಡ್ತಾರೆ?
ನಮ್ಮಮ್ಮ ಕೆಲಸ ಮಾಡ್ತಾಳೆ, ಮನೆ ಕೆಲಸ ಮಾಡ್ತಾಳೆ. ನಮ್ಮಪ್ಪ ಕಲರ್ ಕೆಲಸ ಮಾಡ್ತಾರೆ. ಧಾರಾವಿ ಅಂದರೆ ತುಂಬ ಕಷ್ಟ. ನಮ್ಮ ಮನೆ ತುಂಬ ಸಣ್ಣ ಇದೆ.
ಇನ್ನು ಈ ಸ್ಕೂಲ್ ಯಾವಾಗ್ನಿಂದ ಬಂದಿದ್ದು ತುಂಬ ಇಷ್ಟ. ಈ ಸ್ಕೂಲ್ ಅಂದರೆ ಸ್ಕೂಲ್ ತುಂಬ ಚಲೋ ಇದೆ. ಎಲ್ಲರೂ ತುಂಬ ಚಲೋ ಮಾತಾಡ್ತಾರೆ, ಎಲ್ಲರೂ ಚಲೋ ಇರ್ತಾರೆ, ಯಾರು ಭೀ ಕೆಟ್ಟ ಮಾತಾಡೋದಿಲ್ಲ. ತುಂಬ ಒಳ್ಳೆ ಸ್ಕೂಲ್ ಇದೆ.
ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಭಾಗ್ಯಶ್ರೀ ಶರಣಪ್ಪ ಮೇತ್ರಿ.
ಹಾಂ, ಸೊ ನಿಮ್ಮ ಮನೆ ಈ ಧಾರಾವಿಯಲ್ಲಿ ಹೇಗಿದೆ ಅಮ್ಮ?
ಈ ಧಾರಾವಿಯಲ್ಲಿ ನಮ್ಮ ಮನೆ ತುಂಬ ಚಿಕ್ಕದಿದೆ. ನಾವು ಬಡ ಕುಟುಂಬದಲ್ಲಿ ಬಂದಿವರು. ನಮ್ಮಪ್ಪ ಬಿಗಾರಿ ಕೆಲಸ ಮಾಡ್ತಾರೆ. ನಮ್ಮಮ್ಮಿ ಬೇರೆಯವ್ರ ಮನೆಯಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ಅವ್ರು ತುಂಬ ಕಷ್ಟದಿಂದ ನಮ್ಮನ್ನೆಲ್ಲ ಸಾಕ್ತಾರೆ.
ಹಾಂ, ಸೊ ಈಗ ನೀವು ಈ ಸ್ಕೂಲಿಗೆ ಬರಲಿಕ್ಕೆ ಶುರುವಾಗಿ ನೀವು ಏನೆಲ್ಲ ಬದಲಾವಣೆ ಆಗಿದೆ ನಿಮ್ಮಲ್ಲಿ?
ನಾವು ಫಸ್ಟ್ ಮೊದಲು ಈ ಶಾಲೆಯಲ್ಲಿ ಕಲಿತು ಬಂದಿದ್ದೇವೆ. ಇಲ್ಲಿ ಎಲ್ಲ ಫ್ರೀಯಲ್ಲಿ ಸಿಗ್ತದೆ. ಮತ್ತು ನಾವು ಬೇರೆ ಶಾಲೆಯಲ್ಲಿ ಹೋಗೋಕ್ಕೆ ನಮ್ಮ ಹತ್ರ ಹಣ ಇಲ್ಲ. ಇಲ್ಲಿ ಫ್ರೀಯಲ್ಲಿ ಸಿಗ್ತದೆ ಅಂತ ಅಪ್ಪ ಅಮ್ಮ ಈ ಶಾಲೆಯಲ್ಲಿ ಹಾಕಿದ್ದಾರೆ.
ಹಾಂ, ಸೊ ನಿಮಗೆ ಮನೆಯಲ್ಲೂ ಕೂಡ ನಿಮಗೆ ಶಾಲೆಗೆ ಹೋಗಲಿಕ್ಕೆ ಪ್ರೋತ್ಸಾಹ ಮಾಡ್ತಾರೆ ಅಲ್ವಾ?
ಹಾಂ,
ಸೊ ನಿಮ್ಗೆ ಏನಾಗಬೇಕು ಅಂತ ಆಸೆ ಮುಂದೆ ಓದಿ ಏನಾಗಬೇಕು ಅಂತ ಆಸೆ?
ನಾನು ಮುಂದೆ ಓದಿ ಡಾಕ್ಟರ್ ಆಗಲು ತುಂಬ ಆಸೆ.
ಹಾಂ ಹಾಂ ಹಾಂ, ನಿಮ್ಗೇನು ಆಸೆ ಅಮ್ಮ?
ನನಗೆ ಪೊಲೀಸ್.
ನಿಮಗೆ ಪೊಲೀಸ್ ಆಗಬೇಕು ಅಂತ ಆಸೆ. ನಮ್ಮೊಂದಿಗೆ ಈಗ ಇಬ್ಬರು ಹುಡುಗರಿದ್ದಾರೆ. ನಿಮ್ಮ ಹೆಸರೇನು?
ನನ್ನ ಹೆಸರು ಆನಂದ್ ಮಲ್ಲೇಶ್ ಶಿವಪುಲ್.
ನಿಮ್ಮ ಹೆಸರೇನು?
ನನ್ನ ಹೆಸರು ಗಣೇಶ್ ಗಂಗಪ್ಪ ಬಾಲಪುಲ್.
ಹಾಂ, ಹೇಗಿದೆಯಪ್ಪ ನೀವು ಧಾರಾವಿಯಲ್ಲಿ ಇರೋದು? ನಿಮ್ಮ ಮನೆ ಹೇಗಿದೆ? ಅಪ್ಪ ಅಮ್ಮ ಏನು ಕೆಲಸ ಮಾಡ್ತಾರೆ? ನಿಮ್ಮ ಹತ್ರದ ಸುತ್ತಮುತ್ತಲ ಮನೆಯವರೆಲ್ಲ ಏನು ಮಾಡ್ತಾರೆ?
ಧಾರಾವಿ ಅಂದರೆ ತುಂಬ ಕಷ್ಟ ಇರ್ತದೆ ಇಲ್ಲಿ. ಇಲ್ಲಿ ಕೆಲಸ ಮಾಡಲಿಕ್ಕೆ. ಇಲ್ಲಿ ಜಾಸ್ತಿ ಚಿಕ್ಕ ಚಿಕ್ಕ ಮನೆ ಇರ್ತವೆ, ಗಟರವು ಇರ್ತವೆ. ಕೆಲಸ ಹೋಗಲಿಕ್ಕೆ ಪಗಾರ ಕಡಿಮೆ ಸಿಗ್ತದೆ.
ನಿಮ್ಗೆ ಏನಾಗಬೇಕು ಅಂತ ಆಸೆ?
ನನಗೆ ದೊಡ್ಡದಾಗಿ ಬಿಸ್ನೆಸ್ ಮ್ಯಾನ್ ಆಗೋದು ಆಸೆ ಇದೆ.
ಹಾಂ, ಸೊ ನಿಮ್ಗೇನು ಆಸೆ?
ಡಾಕ್ಟರ್.
ನಿಮಗೆ ಡಾಕ್ಟರ್ ಆಗಬೇಕು. ಸರ್, ಇನ್ನು ಮುಂದೆ ದೊಡ್ಡ ರಿಕ್ವೈರ್ಮೆಂಟ್ ಅಂತ ಏನಿದೆ? ಜನ ಏನಾದರೂ ಕೊಡೋದಾದರೆ ಏನನ್ನು ಕೊಟ್ಟರೆ ನಿಮ್ಗೆ ಲಾಭ ಆಗುತ್ತೆ?
ರಿಕ್ವೈರ್ಮೆಂಟ್ ಅದೇ ನಮ್ದಂದರೆ ಮೋಸ್ಟ್ಲಿ ಇದೆ ಅಂದರೆ ನಾವು ಟೀಚರ್ನವರಿಗೆಲ್ಲ ಸೇರಿ ಅವರಿಗೆ ಮಕ್ಕಳಿಗೆ ನೋಟ್ಬುಕ್ ಮತ್ತು ಕೆಲವೊಮ್ಮೆ ಯೂನಿಫಾರ್ಮ್, ಕೆಲವೊಮ್ಮೆ ಟೆಕ್ಸ್ಟ್ ಬುಕ್ ಅದೆಲ್ಲ ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ ಅವರಿಗೆ.
ಹಾಂ
ಆದರೆ ಅದೇ ಮುಖ್ಯ ಅಂದರೆ ಅದೇ ಅಂದರೆ ಅವರಿಗೆ ಬೇಕಾದಂಥ ಕೆಲವೊಂದು ವಸ್ತುಗಳು, ಅದೇ ರೀತಿ ಹಾಂ ಅದರದ್ದೊಂದು ಆ್ಯಕ್ಚುಲಿ ಅವಶ್ಯಕತೆ ಇದೆ ನಮಗೆ.
ಹಾಂ, ಇವನ್ ಕಂಪ್ಯೂಟರ್. ಹಾಂ, ಕಂಪ್ಯೂಟರ್ನ ಅವಶ್ಯಕತೆ ಇದೆ ಅಲ್ವಾ?
ಹೌದು, ಮತ್ತೊಂದು ಇದು ನಮ್ಮದು ಪ್ರೊಜೆಕ್ಟರ್ ಇರ್ತದಲ್ಲ, ಅದರದ್ದೊಂದು ಅವಶ್ಯಕತೆ ಇತ್ತು ನಮಗೆ.
ಹಾಂ, ಕಂಪ್ಯೂಟರು, ಪ್ರೊಜೆಕ್ಟರು ಇದರದ್ದೆಲ್ಲ ನಿಜಕ್ಕೂ.
ಹಾಂ, ಅಂಥದ್ದೇನಾದರೂ ಕೊಟ್ಟರು ಸಹ ಒಳ್ಳೇದು.
ಹಾಂ
ಮತ್ತೊಂದು ನಮ್ಮದು ಇದಂದರೆ ಯಾರಾದರೂ ಹೀಗೆ ಒಳ್ಳೆ ಗೈಡೆನ್ಸ್ ಕೊಡೋರು ಯಾರು ಇರ್ತಾರಲ್ಲ ಮಕ್ಕಳಿಗೆ ಒಳ್ಳೆ ಗೈಡೆನ್ಸ್ ಅಂದರೆ ಈಗ ದುಶ್ಚಟಕ್ಕೆ ಬಲಿಯಾಗಬಾರ್ದು ಅಂದರೆ ನಾವಂತೂ ಹೇಳ್ತಾನೆ ಇರ್ತೇವೆ ಅವರಿಗೆ, ಆದರೂ ಸಹ ಯಾರಾದರೂ ಅಂದರೆ ಹೀಗೆ ಲೆಕ್ಚರ್ ಕೊಡೋರು ಇರ್ತಾರೆ, ಸ್ವಲ್ಪ ಗೈಡೆನ್ಸ್ ಮಾಡೋರು, ಅಂಥವ್ರು ಯಾರು ಬಂದರೆ ಇಲ್ಲಿ ಮಾಡಿದ್ರು ಸಹ ಒಳ್ಳೇದು.
ಹಾಂ,
ಅಂಥವ್ರು ಯಾರಾದರೂ ಹೀಗೆ.
ಅದನ್ನು ಕೂಡ ಇವನ ಹಣ ರೂಪದಲ್ಲೇ ಅನ್ನೋದು ಮುಖ್ಯ ಅಲ್ಲ.
ಹಾಂ, ಹೌದು ಹೌದು ಹೌದು, ಗೈಡೆನ್ಸ್, ಹೌದು ಹೌದು
ಸೊ ಈ ಮಕ್ಕಳಿಗೆ ಒಂದು ನೇರ ಒಂದು ಗೈಡೆನ್ಸ್ ಅಲ್ವಾ, ಒಂದು ಭವಿಷ್ಯವನ್ನು ಒಂದು ರೂಪಿಸುವಂತಹ ಒಂದು ಆಲೋಚನೆಗಳನ್ನು ಬಿತ್ತುವುದು, ಕನಸನ್ನು ಬಿತ್ತುವುದು ಕೂಡ ಬೇಕಾಗುತ್ತೆ.
ಹೌದು. ಅಂದರೆ ನಾವು ಹೇಳೋದಕ್ಕಿಂತ ನಾವಂತೂ ಹೇಳ್ತಾನೆ ಇರ್ತೇವೆ ಪ್ರತಿದಿನ, ಆದರೆ ನಮಗಿಂತಲೂ ಯಾರಾದರೂ ಒಂದು ವರ್ಷದಲ್ಲಿ ಒಂದು ಸಲ ಎರಡು ಸಲ ಹೀಗೆ ಬಂದು ಆ ಮಕ್ಕಳಿಗೆ ಸ್ವಲ್ಪ ಗೈಡೆನ್ಸ್ ಕೊಟ್ಟರೆ, ಯಾಕಂದರೆ ಸ್ಪೆಷಲಿ ಧಾರಾವಿ, ಅದರಿಂದಾಗಿ ಇಲ್ಲಿ ಅಂದರೆ ಸ್ವಲ್ಪ ದುಶ್ಚಟಕ್ಕೆ ಬಲಿಯಾದ ಜನರು ಹೆಚ್ಚಿರ್ತಾರೆ.
ಹಾಂ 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 ಹಾಂ
ಸೊ ಅಂಥದ್ದು ಯಾವುದಕ್ಕೆ ಅವರು ಬಲಿಯಾಗಬಾರ್ದೆಂಬ ಉದ್ದೇಶದಿಂದ ಅದೇ ರೀತಿ ಒಂದು ಜಾಬ್ ಇತ್ತು ಸಹ, ಈಗ ಜಾಬ್ ಓರಿಯೆಂಟೆಡ್ ಕೆಲವೊಂದೆಲ್ಲ ಇದಿರ್ತದೆ, ಪ್ರೊಫೆಷ್ನಲ್ ಇದು ಕೋರ್ಸಸ್ ಇದ್ದೆಲ್ಲ, ಅಂಥದ್ದೇನಾದರೂ ಲೆಕ್ಚರ್ಸ್ ಸಿಕ್ಕಿದ್ರು ಒಳ್ಳೇದು.
ಹಾಂ, ಹೌದು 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 ಹೌದು, ಹಾಂ ಹಾಂ.